ಆಗಾಗ ವಿದೇಶಗಳಲ್ಲಿ ಭಾರತೀಯರ ಬಗ್ಗೆ, ಭಾರತದ ಬಗ್ಗೆ ಅವಹೇಳನಕಾರಿಯಾಗಿ ಮಾತುಗಳನ್ನ ಆಡ್ತಾ ಭಾರತೀಯರ ಕೆಂಗಣ್ಣಿಗೆ ಗುರಿಯಾಗಿದ್ದಂತಹ ಸಂಸದ ಹಾಗೂ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿಗೆ ಸುಪ್ರೀಂ ಕೋರ್ಟ್ ಸರಿಯಾಗಿ ತರಾಟೆಗೆ ತೆಗೆದುಕೊಂಡಿದ್ದು, ನೀವು ನಿಜವಾದ ಭಾರತೀಯರ, ನೀವು ಭಾರತೀಯರೇ ಆಗಿದ್ದಿದ್ರೆ ಈ ರೀತಿ ಹೇಳಿಕೆಗಳನ್ನ ಕೊಡ್ತಿರ್ಲಿಲ್ಲ ಅನ್ನುವಂತಹ ನಿಟ್ಟಿನಲ್ಲಿ ಇದೀಗ ರಾಹುಲ್ ಗಾಂಧಿಯನ್ನ ಸರಿಯಾಗಿಯೇ ತರಾಟೆಗೆ ತೆಗೆದುಕೊಂಡಿದೆ. ಹಾಗಾದ್ರೆ ನೀವು ನಿಜವಾದ ಭಾರತೀಯರ ಅಂತ ರಾಹುಲ್ ಗಾಂಧಿಯವರನ್ನ ಸುಪ್ರೀಂ ಕೋರ್ಟ್ ಪ್ರಶ್ನೆ ಮಾಡಿದ್ದು ಯಾಕೆ, ಏನದು ಪ್ರಕರಣ, ಇದರ ಬಗ್ಗೆ ನಾನು ನಿಮ್ಗೆ ಮಾಹಿತಿನ ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಅದಕ್ಕಿಂತ ಮೊದಲು Karnataka ನ್ಯೂಸ್ ನೈನ್ಗೆ ಸ್ವಾಗತ. ನಾನು ವಿಮಲಾ ನಾಗರಾಜ್. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತರಲ್ಲಿ ಗಾಲ್ವಾನ್ ಕಣಿವೆಯಲ್ಲಿ ಚೀನಾದೊಂದಿಗೆ ಭಾರತ ಸಂಘರ್ಷಕ್ಕೆ ಇಳಿಯುತ್ತೆ. ಈ ಸಂದರ್ಭದಲ್ಲಿ ಭಾರತೀಯ ಸೈನಿಕರನ್ನ ಸೋಲಿಸಿ ಚೀನಾ ಎರಡು ಸಾವಿರ ಕಿಲೋಮೀಟರ್ ಭಾರತದ ಒಂದು ಪ್ರದೇಶವನ್ನ ಆಕ್ರಮಣ ಮಾಡಿಕೊಂಡಿದೆ ಅನ್ನುವಂತಹ ಹೇಳಿಕೆಯನ್ನ ಭಾರತ್ ಜೋಡೋ ಯಾತ್ರೆ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರು ಕೊಡ್ತಾರೆ. ಬಹಿರಂಗವಾಗಿಯೇ ಸಾಕಷ್ಟು ಜನ ಇರ್ತಕ್ಕಂಥ ಈ ಒಂದು ಯಾತ್ರೆಯಲ್ಲಿ ಬಹಿರಂಗವಾಗಿಯೇ ಭಾರತೀಯ ಒಂದು ಸೇನೆಯ ಬಗ್ಗೆನೆ ಅವಹೇಳನಕಾರಿಯಾಗಿ ಹೇಳಿಕೆಯನ್ನ ಕೊಡ್ತಾರೆ. ಭಾರತೀಯ ಸೇನೆಯ ಬಗ್ಗೆ ಅಪಪ್ರಚಾರವನ್ನ ಮಾಡ್ತಾರೆ. ಈ ಒಂದು ಅಪಪ್ರಚಾರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಮಾನನಷ್ಟ ಮೊಕದ್ದಮೆ ಪ್ರಕರಣ ದಾಖಲಾಗುತ್ತೆ. ಅದಾದ ನಂತರ ವಿಚಾರಣೆ ನಡೆಯುತ್ತೆ. ಮಾನನಷ್ಟ ಮೊಕದ್ದಮೆ ಆ ಸರಿ ಅಂತ ಹೇಳ್ಬಿಟ್ಟು ಜನಪ್ರತಿನಿಧಿಗಳ ನ್ಯಾಯಾಲಯ ತೀರ್ಪನ್ನ ಕೊಡುತ್ತೆ. ಅದಾದ ನಂತರ ಹೈಕೋರ್ಟ್ಗೆ ಆ ಒಂದು ವಾದ ಮತ್ತೆ ಮೇಲ್ಮನವಿಯನ್ನ ಸಲ್ಲಿಸಿ ಹೈಕೋರ್ಟ್ಗೆ ಅದನ್ನ ತೆಗೆದುಕೊಂಡು ಹೋಗ್ತಾರೆ. ಅದು ಕೂಡ ಅಲ್ಲೂ ಕೂಡ ಇದೇ ಆಗತ್ತೆ, ಮಾನನಷ್ಟ ಮೊಕದ್ದಮೆ ಸಾಬೀತಾಗತ್ತೆ. ಅದಾದ ನಂತರ ಅದೆಲ್ಲವನ್ನ ಪ್ರಶ್ನಿಸಿ ಇದೀಗ ಮತ್ತೆ ಸುಪ್ರೀಂ ಕೋರ್ಟ್ ಮೆಟ್ಟಿಲನ್ನ ರಾಹುಲ್ ಗಾಂಧಿ ಹತ್ತಿರ್ತಾರೆ. ಈ ಸಂದರ್ಭದಲ್ಲಿ ರಾಹುಲ್ ಗಾಂಧಿಗೆ ಸುಪ್ರೀಂ ಕೋರ್ಟ್ ವಿಚಾರಣೆಯ ವೇಳೆ ಈ ಒಂದು ಪ್ರಶ್ನೆಯನ್ನ ಮಾಡಿದೆ. ಅಲ್ಲ, ಭಾರತೀಯ ಒಂದು ಸೇನೆಯ ಬಗ್ಗೆನೆ ಮಾತಾಡ್ತೀರಲ್ಲ, ನೀವು ನಿಜವಾಗ್ಲೂ ಕೂಡ ಭಾರತೀಯರ ಭಾರತೀಯರಾಗಿದ್ದಿದ್ರೆ ಈ ರೀತಿ ಮಾತನ್ನ ಆಡ್ತಾ ಇರ್ಲಿಲ್ಲ. ಜೊತೆಗೆ ಚೀನಾ ಭಾರತದ ಒಂದು ಪ್ರದೇಶವನ್ನ ಆಕ್ರಮಣ ಮಾಡ್ಕೊಂಡಿದೆ ಅಂತ ಹೇಳ್ತಿದ್ದೀರಲ್ಲ, ಅದ್ರ ಬಗ್ಗೆ ನಿಮ್ಗೆ ಸಾಕ್ಷಿ ಇದೆಯಾ, ಸಾಕ್ಷ್ಯಾಧಾರಗಳು ಇದೆಯಾ, ಅದೇನಾದ್ರೂ ಡಾಕ್ಯುಮೆಂಟ್ ಅನ್ನ ನಿಮ್ಮ ಹತ್ರ ಇಟ್ಕೊಂಡಿದ್ದೀರಾ? ನೀವು ಸಾಕ್ಷ್ಯಾಧಾರವನ್ನ ಇಟ್ಕೊಂಡು ಈ ಮಾತನ್ನ ಹೇಳಿದ್ದೀರಾ ಅಂತಂದ್ರೆ ಸಾಕ್ಷಿಗಳನ್ನ ತೋರಿಸಿ. ಇಲ್ಲ ಅಂದ್ಮೇಲೆ ಯಾಕ್ರಿ ಸ್ವಾಮಿ ನೀವು ಸಾಮಾಜಿಕವಾಗಿ ಆ ರೀತಿಯ ಹೇಳಿಕೆಗಳನ್ನ ಕೊಡ್ತೀರಾ ಅಂತ ಕೇಳುತ್ತೆ. ಆಗ ಆ ರಾಹುಲ್ ಗಾಂಧಿ ಅವರ ಪರ ಒಬ್ಬ ವಕೀಲರು ಕೂಡ ನೇಮಕ ಆಗಿರ್ತಾರೆ. ಹಿರಿಯ ವಕೀಲ ಅಭಿಷೇಕ್ ಮನು ಸಿಂಘ್ವಿ ಹೇಳ್ತಾರೆ, ಆ ಇಲ್ಲ ಸ್ವಾಮಿ, ಅದು ಒಂದು ಭಾರತದ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಆಡಳಿತದಲ್ಲಿರ್ತಕ್ಕಂಥ ಪಕ್ಷಗಳ ಒಂದು ಕಾರ್ಯವೈಖರಿ ಸರಿಯಾಗಿಲ್ಲ ಅಂತ ಹೇಳಿದ್ರೆ ಅದನ್ನ ಪ್ರಶ್ನೆ ಮಾಡ್ತಕ್ಕಂಥ ಹಕ್ಕು ನಮಗಿಲ್ವಾ? ಅದನ್ನ ಪ್ರಶ್ನೆ ಮಾಡಿದ್ದೇ ತಪ್ಪು ಅಂತಂದ್ರೆ ಹೆಂಗೆ ಅಂತ ಕೇಳ್ತಾರೆ. ಅದಕ್ಕೆ ಅಲ್ಲ ಸ್ವಾಮಿ, ನೀವು ಕಲಾಪಗಳಲ್ಲಿ ಇದ್ರ ಬಗ್ಗೆ ಚರ್ಚೆ ಮಾಡಿ ಯಾರ್ ಬೇಡ ಅಂದಿದ್ದು, ಸಾಮಾಜಿಕ ಮಾಧ್ಯಮಗಳಲ್ಲಿ ಜೊತೆಗೆ ಇಂತಹ ಯಾತ್ರೆಗಳಲ್ಲಿ ನೀವು ಈ ರೀತಿಯ ಒಂದು ಆ ಹೇಳಿಕೆಗಳನ್ನ ಕೊಟ್ಟು ಭಾರತೀಯರನ್ನ ದಿಕ್ಕು ತಪ್ಪಿಸುವಂತಹ ಕೆಲಸ ಯಾಕೆ ಮಾಡಿದ್ರಿ? ಸೋಷಿಯಲ್ ಮೀಡಿಯಾದಲ್ಲಿ ಹೇಳಿಕೆ ಕೊಡುವಂಥದ್ದು ಏನಿತ್ತು? ಆಯ್ತು, ಕಲಾಪಗಳಲ್ಲಿ ನೀವು ಮಾಡಿ, ಯಾರ್ ಬೇಡ ಅಂತ ಅಂದಿದ್ದು, ಅಧಿವೇಶನಗಳಲ್ಲಿ ಚರ್ಚೆ ಮಾಡಿ, ಯಾರ್ ಬೇಡ ಅಂದಿದ್ದು, ಅದನ್ನ ಬಿಟ್ಬಿಟ್ಟು ನೀವು ಸಾಮಾಜಿಕವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಈ ರೀತಿಯ ಹೇಳಿಕೆಗಳನ್ನ ಕೊಟ್ಟಿದ್ದು ತಪ್ಪು ಅಂತ ಹೇಳ್ಬಿಟ್ಟು ನ್ಯಾಯಮೂರ್ತಿ ದೀಪಂಕರ್ ದತ್ತ ಮತ್ತೆ ನ್ಯಾಯಮೂರ್ತಿ ಎ ಜಿ ಮುಸಿ ಇಬ್ಬರನ್ನ ಒಳಗೊಂಡಂತಹ ಪೀಠ ಇದೀಗ ರಾಹುಲ್ ಗಾಂಧಿ ಅವರನ್ನ ತೀವ್ರ ತರಾಟೆಗೆ ತೆಗೆದುಕೊಂಡಿದೆ. ನೀವು ಕೊಟ್ಟಿರ್ತಕ್ಕಂತಹ ಹೇಳಿಕೆ ಖಂಡನೀಯ ಅಂತ ಅನ್ನುವಂತಹ ಮಾತನ್ನ ಇದೀಗ ನ್ಯಾಯಮೂರ್ತಿಗಳ ಒಂದು ಪೀಠ ನೀಡಿರುವಂತದ್ದು. ಒಟ್ನಲ್ಲಿ ಭಾರತ್ ಜೋಡೋ ಯಾತ್ರೆಯ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರ ಈ ರೀತಿಯ ಹೇಳಿಕೆಗಳು ಪದೇ ಪದೇ ಭಾರತದ ಒಂದು ಆರ್ಥಿಕತೆ ಬಗ್ಗೆ ಇರಬಹುದು, ಭಾರತದ ಸೈನ್ಯ ವ್ಯವಸ್ಥೆ ಇರಬಹುದು, ಭಾರತದ ಒಂದಷ್ಟು ವಿಚಾರಗಳಿಗೆ ಸಂಬಂಧಪಟ್ಟಂತೆ ವಿದೇಶದಲ್ಲೂ ಹೋಗ್ಬಿಟ್ಟು ಇದೇ ರೀತಿ ಹೇಳಿಕೆಗಳನ್ನ ಕೊಡೋದು ಭಾರತೀಯರ ಒಂದು ಆಕ್ರೋಶಕ್ಕೆ ಕಾರಣವಾಗುವಂಥದ್ದು. ಈ ರೀತಿಯ ಕೆಲಸಗಳನ್ನ ಇದೇ ಮೊದಲಲ್ಲ, ಪದೇ ಪದೇ ರಾಹುಲ್ ಗಾಂಧಿ ಮಾಡ್ತಲೇ ಇರ್ತಾರೆ. ಈಗಲೂ ಕೂಡ ಮಾಡಿದ್ದು. ಆ ಪ್ರಕರಣ ಈಗ ಸುಪ್ರೀಂ ಕೋರ್ಟ್ ಮೆಟ್ಟಿಲನ್ನ ಎತ್ತಿದೆ. ಈಗ ಆ ಪ್ರಕರಣಕ್ಕೆ ಯಾವ ರೀತಿ ಫುಲ್ ಸ್ಟಾಪ್ ಆಗುತ್ತೆ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ಕಾದ್ ನೋಡ್ಬೇಕಾಗಿದೆ. ಇದರ ಬಗ್ಗೆ ನೀವೇನ್ ಹೇಳ್ತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.